ವಿಜಯಪುರ ಜಿಲ್ಲೆ ತಿಕೋಟಾ ತಾಲೂಕಿನ ಕನಕಲ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಭಾರತವನ್ನು
narendra modi ಅವರ ಕಡೆಯಿಂದ ನಾವು ವರ್ಷಕ್ಕೆ 6,000 ರೂಪಾಯಿ
ದೂರದರ್ಶನದೊಂದಿಗೆ ಫಲಾನುಭವಿ ಭೀಮರಾವ್, ಕೃಷಿ ಸಿಂಚಾಯಿ ಸೇರಿದಂತೆ ಹಲವು ಯೋಜನೆಗಳ ಲಾಭ ಪಡೆದುಕೊಂಡಿದ್ದೇವೆ ಎಂದು ತಿಳಿಸಿದರು.
ಆ ಜನೌಷಧಿ ಕೇಂದ್ರ ರೀ ರೈತರಿಗೆಲ್ಲರೂ ಒಳ್ಳೇದಾಗೈತಿ. ಕಿಸಾನ್ ಸನ್ಮಾನ ಯೋಜನೆಯಿಂದ ಅದು ರೈತರಿಗೆ ಒಳ್ಳೇದಾಗೈತಿ. ರೈತರಿಗೆ ಬಿತ್ತಲಿಕ್ಕೆ ಬೀಜಕ್ಕೆ ಅಥವಾ ಇದಕ್ಕೆ ಅನುಕೂಲ ಆಗೈತಿ.
ಭಾರತೀಯ ಸ್ಟೇಟ್ ಬ್ಯಾಂಕ್ ಬಾಗೇವಾಡಿ.
ಮತ್ತೋರ್ವ ಫಲಾನುಭವಿ ಹನುಮಂತಪ್ಪ, ಬ್ಯಾಂಕ್ನಲ್ಲಿ ಕಡಿಮೆ ಬಡ್ಡಿದರದಲ್ಲಿ ಸಾಲ ಸೌಲಭ್ಯ ಪಡೆದು ಕೃಷಿಯಲ್ಲಿ ಏಳಿಗೆ ಕಂಡುಕೊಂಡಿದ್ದೇವೆ ಎಂದು ಹೇಳಿದರು.
1 ಎಕರೆ ಸಜ್ಜೆ ಅದ್ರಿ. ಈ ವರ್ಷ ಮಳೆ ಸಂಬಂಧ ಏನೂ ಇಲ್ರಿ. ಭಾರತೀಯ ಸ್ಟೇಟ್ ಬ್ಯಾಂಕ್ನಿಂದ 2,72,000 ರೂಪಾಯಿ ರೈತರ ಸಾಲ ತೊಗೊಂಡಿನಿ ನಾನು. ಈಗಾಗಲೇ ತೋಟಕ್ಕೆ ಹಾಕಿದ್ದೀನಿ ನಾನು. ಬೀಜ ಮತ್ತು ರಸಗೊಬ್ಬರ ತೊಗೊಂಡಿನಿ. ಅದ್ರ ಸಂಬಂಧ ನಾನು ರೊಕ್ಕ ಎಲ್ಲ ಖರ್ಚು ಮಾಡಿದ್ದೀನಿ ಅದಕ್ಕಾಗಿ.
ಇವತ್ತಿನ ದಿವಸ ನಾವು ರೈತರಿಗೆ ಬೆಳೆ ಸಾಲ ಮತ್ತು ಮುದ್ರಾ ಯೋಜನೆ ಮತ್ತು ಉಳಿದ ಸ್ವಸಹಾಯ ಸಂಘಗಳ ಸಾಲ, ಉಳಿದ ಎಲ್ಲ ಸ್ಕೀಮ್ ಬಗ್ಗೆ ಅವ್ರಿಗೆ ಏನೇನು ಮಾಹಿತಿ ಬೇಕಾಗಿತ್ತು ಕೊಟ್ಟಿದ್ದೇವೆ ನಾವು.
ಎಸ್ಬಿಐ ಬ್ಯಾಂಕ್ ನಿರ್ದೇಶಕ ಸಚಿನ್, ಕಳೆದ ಒಂದು ತಿಂಗಳಿನಿಂದ ವಿಜಯಪುರ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಿಗೆ ಭೇಟಿ ನೀಡಿ ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಸಾಲ ಸೌಲಭ್ಯದ ಬಗ್ಗೆ ಮಾಹಿತಿ ನೀಡುತ್ತಿದ್ದೇವೆ ಎಂದು ಹೇಳಿದರು.
ಮತ್ತೆ ಒಂದಿಷ್ಟು ಸ್ಕೀಮ್ಗಳಾದ ಅಟಲ್ ಪೆನ್ಷನ್ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಇವೆಲ್ಲ ಇನ್ಶೂರೆನ್ಸ್ ಸ್ಕೀಮ್ಗಳದ್ದು ಅದ್ರದ್ದು ಏನೇನು ಲಾಭಗಳು ತಿಳಿಸಿದ್ದೇವೆ. ಮತ್ತು ಡ್ರೋನ್ ಇದು ನಾವು ಈಗ ಡೆಮಾನ್ಸ್ಟ್ರೇಷನ್ ತೋರಿಸ್ತಾ ಇದ್ದೇವೆ ರೈತರಿಗೆ.